ನಗಾದೆಲನ ಪನಿಕ್ಯಾಸಿತನ ಇಲ್ಲ
ಇದ್ಯಾ ಡೈಲಾಗ್?
ಇಲ್ಲ
ಡೈಲಾಗ್
ಇಲ್ಲ, ಅಲ್ಲೆಲ್ಲ ಸೈಡಿಗೆಲ್ಲ ಕಟ್ಟಿರಲ್ಲ.
ಸೈಡ್ ಕಟ್ಟಿರೋದ ಪಿಚ್ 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 ಬಿದ್ದು ಹಾರಿ ಹೊರ ಕಡೆಗೆ.
ಬಾಲ ನೀವು ಬಾಲ. ನಾನು ಇಷ್ಟು ದಪ್ಪಿದ್ದೆ ಕಣಿ.
ಆ.
Hi, welcome to Kundadri hills. Hi guys, ನಾವೀಗ kundadri hills ಬಂದಿತ್ತ. ಸ್ಟೆಪ್ ಹತ್ಕೊಂಡ ನಡ್ಕೊಂಡು ಹೋತಿತ್ತ. ಡ್ಯಾಡಿ ಎಂತ ಪೋಸ್ ಅಂಶು?
ಇಲ್ಲ.
ಹಾಂ ಬಾ,
ಕಪ್ಪು ಕಪ್ಪು ಫೋನ್.
ನಂಗಂತೂ ಸಾಕಾಯ್ತು, ಆತಿಲ್ಲ. ಸ್ವಲ್ಪ ದೂರ ಇಲ್ಲ ಇದು, ಕಾಲೇ ಬತ್ತಿಲ್ಲ ಅಂಶು ನಡುಕೆ.
ಹ್ಮ್
ನಿಂದೆ ಅಂತ ಮಾರತಿ ಟುಯಿಂಕ್ ಟುಯಿಂಕ್ ಅಂತಲ್ಲ. ಒಂಚೂರು ಕಂಬ ತೋರ್ಸು, ಫೇಸ್ ತೋರ್ಸು ಮಗ. ಚಂದ ಆಯ್ತಲ್ಲ, ನಂಗೆ ಒಂಚೂರು ಕೊಡ್ತೀಯ ಕನ್ನಡಕ?
ನಿಂಗೆ ಆತಿಲ್ಲ, ನಿಂಗೆ ಮನೆಯಿಂದ ತರ್ಲಕ್ಕಿತ್ತು ತಪ್ಪತ್ತಿಗೆ.
ಸೂಪರ್ ಇತ್ತಲ್ಲ. ಹಾಯ್ ಗೈಸ್, ಇಲ್ಲೊಂದು ಪವಿತ್ರ ಜೈನ ಬಸದಿ ಇತ್ತ. ಅಲ್ಲೇ ಈಚೆ ಬದಿಗೆ ಒಂದು ಕೆರೆ ಇತ್ತ ಕಾಣಿ ಗೈಸ್.
ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲೊಂದು ದೇವಸ್ಥಾನ ಇತ್ತು, ಇಲ್ಲಿ ಒಂದು ಕೆರೆ ಇದೆ.
ಸಣ್ಣ ಕೆರೆ, ಕೆರೆ ಒಳಗಡೆ ಮೀನಿತ್ತು, ಮಸ್ತ್ ಮೀನಿತ್ತ. ತೋರುದಿಲ್ಲ, ಸಣ್ಣ ಸಣ್ಣ ಮೀನಿತ್ತ.
ನಂಗೂ ತೋರುದಿಲ್ಲ, ಸಣ್ಣ ಸಣ್ಣ ಮೀನು.
ಇವಳಿಗೂ ತೋರುದಿಲ್ಲ ಅಂಬ್ರ, ಎಂತ ತೋರುದಿಲ್ಲ ನಂಗೆ ಗೊತ್ತಿಲ್ಲ, ಹೇಳ್ತಿದ್ದಾಳೆ.
ನಂಗೂ ಮೀನ್ ತೋರೋದಿಲ್ಲ.
ನಾ ಈಗ ದೇವಸ್ಥಾನಕ್ಕೆ ಹೋಗ್ತಿತ್ತು ಗೈಸ್. ಪಾರ್ಶ್ವನಾಥ ತೀರ್ಥ ತೀರ್ಥಂಕರ ಬಸದಿ.
ನಾನೊಂದು ಫಸ್ಟಿಗೆ ದೇವ್ರಿಗೆ ಒಂದು ಕೈ ಮುಗ್ದಿ.
ಎರಡು ಭಾಗದಲ್ಲಿ ಎದುರು ಬರ್ತದೆ, ಕೆಳಗಡೆ ಎದುರು ಭಾಗದಲ್ಲಿ ಇನ್ನೊಂದು ಚಿಲ್ಮೆ ಬರುತ್ತೆ, ಅದು ತಾವರೆಕೆರೆ ಅಂತ.
ಈಗ ದೇವಸ್ಥಾನ
ನೀವು ಭಕ್ತಿಯಿಂದ ಧ್ಯಾನ ಮಾಡಿ, ನಾಮಪಠನೆ ಮಾಡಿ, ಧ್ಯಾನ ಮಾಡಿ ಕೆರೆಗೆ ನಿಂಬೆಹಣ್ಣು ಹಾಕಿದಾಗ ಇಲ್ಲಿ ಮುಳುಗಿ ಕುಂಚದ ಮಧ್ಯೆ ರೀತಿಯಲ್ಲಿ ಮೇಲೆ ಬರುವಂತೆ ಪ್ರತೀತಿ. ಅಂದ್ರೆ ನಾವು ಭಕ್ತಿಯಿಂದ ಹಾಕಿದ.
ಇದು ಶಂಕರಾಚಾರ್ಯರ ಮುನಿಶ್ರೀ ಕುಂದ ಮಂದಿರ. ನೋಡಿ ಗೈಸ್, ಯಾರು ಇಲ್ಲ. ಕೆರೆ ಇಲ್ಲದೆ ನೋಡಿ ಗೈಸ್, ಮೀನಿತ್ತು, ಸುಮಾರು ಮಸ್ತ್ ಮೀನಿತ್ತು. ನಾವು ದೇವ್ರಿಗೆ ದೇವಸ್ಥಾನದೊಳಗೆ ಹೋಗಿ ದೇವ್ರಿಗೆ ಒಂದು ಕೈ ಮುಕ್ಕೊಂಡ ಈಗ ಹೊರಗೆ ಹೋತಿತ್ತು. kundadri hills ಕಾಂಬ ಅಂತೇಳಿ ಹೋತಿತ್ತು.
ಬನ್ನಿ, let's go. ಹಾಪ.
ಹಬ್ಬ ನಾವು ಒಂದು ವಿಡಿಯೋ ಮಾಡ್ತಿದ್ರೆ ಅಂಶದು ಒಂದು ವಿಡಿಯೋ.
ಹಿಂಗ್ ಬರ್ಕ ವಿಡಿಯೋ ಅಂದ್ರೆ ಅದ್ರ ಬದಲಿ ನಿಂದೊಂದು ಪುಕ್ಕಟೆ ವಿಡಿಯೋ ಇತ್ತು.
ಹ್ಯಾಂಗ್ ಬರ್ಕ, ಹಿಂಗೆ ಬರ್ಕಂದ್ರೆ ಇದು ನಂದಿ hills ಕಣೆ ಅಲ್ಲ.
ಹ್ಮ್ ಡ್ಯಾನ್ಸ್ ಮಾತ್ರ ಸೂಪರ್ ಅಲ್ಲ ಕಾಣಿ. One two one two one two one two ಅಲ್ಲ ಆತಿತ್ತು. ಅಂಶ ಅವರು ಡ್ಯಾನ್ಸ್ ಮಾಡ್ತಾರೆ, ನೀನು ಈ ಕಡೆ ಅಂಶುತ್ತ ಇದು ಗಂಧ ಈ ಕಡೆ ಕಾಣಿ. ಒನ್ ಟೂ ತ್ರೀ ಎಲ್ಲ ಸೈಡ್ ಗಂಧ
ಅಂಶ ಅದೇ ಅಂತದ ಗಂಧ ಯಾವ ಸ್ಟೈಲ್ ಅದ?
ತೋರ್ಸ.
ಯಾರು ಒಂದು ಬಟ್ಟೆ ಹಿಡ್ಕಂತ್ರಪ್ಪ ನಿಂದೆ ಅಂತದು
ಇದು ಅಲ್ಲ, ಇಲ್ಲಿ ಒಂದು ಹೊಸ ಸ್ಟೈಲ್ ಇವಳದು ಇಲ್ಲೆಲ್ಲ ಈಗ ತೋರ್ಸ.
ಕಾಮ ಅಂಶ.
ಚಲೋ ಆಯ್ತಲ್ಲ? ಇಲ್ಲ
ಹಾ
ಚಂದ ಆತ ಗೈಸ್.
ಎಂತದ ಅಮ್ಮ ಮತ್ತು ಮಗಳದ್ ಗಲಾಟಿ?
ಅವಳ ಜಾಬ್ ಜಾಸ್ತಿ ಐತಿತ್ಲೆ ಶಾಲೆಗೆ ಹೋದ್ಮೇಲೆ ಕಾಂಚಲಿ ಜಾಸ್ತಿ.
ಹೌದಾ ಅಂಶ? ಏ ಗಂಚಲಿ ಸುಬ್ಬಿ, ಏ ಗಂಚಲಿ ಸುಬ್ಬಿ,
ಇದು ತೇಶಿ ಕೊಟ್ಟದ್ ನಾನೇ, ಮತ್ ನಂಗೆ ಅಧಿಕ ಪ್ರಸಂಗ ಮಾಡ್ತಾಳ.
ಇದೆಲ್ಲ ಲಾಕ್ ತೆಗಿ.
ಅಲ್ಲ ಲಾಕ್ ತೆಗಿಯೋದಿಗೆ ಒಳ್ಳೆ ಪಾಲಿಶ್ ಮಾಡ್ತಾಳ. ಇದ್ ಮಾತ್ರ ಬೆಳಗತಿ ಬರ್ಕ್ ಮಾತ್ರ ಒಳ್ಳೆ ಸಖತ್ತಾಗತ್ ಮಾತ್ರ. ಆ
ಈಗ ಮತ್ತೆ ರಾತ್ರಿ ಬಂದಿತ್ತ ನಾವು?
ಅಂದ್ರೆ ಹಂಗಲ್ಲ, ಬೆಳಿಗ್ಗೆ ಬೇಗ
ಹಾ ಮತ್ತೆ ಬೆಳಿಗ್ಗೆ ಬೇಗ ಅಂದ್ರೆ ಇನ್ನೆಷ್ಟೊತ್ತಿ ಮರತಿ ಅಂಶ? ರಾತ್ರಿ ಮೇಲೆ ಬಂದಿತ್ತ ನಾವು?
ಹೌದು,
ಬೆಳಗತಿ ಬೇಗ ಬರ್ಕೊಂಬುದು.
ಅಲ್ಲ, ಬೆಳಗತ್ತಿಗೆ ಬೇಗ ಬಂದ್ರ ಇಲ್ಲಿ ಫುಲ್ ಎಲ್ಲ ಮಂಜು ಕಟ್ಟಿರೋದು.
ಬೆಳಗತಿ ಬೇಗ ಹೇಳಕ್ ಬಾಪುಕ್ಕೆ ನೀನೇ ಅರ್ಧತ್ ಲೇಟ್ ಆಯ್ತು. ನಾನ್ ಹತ್ತು ಗಂಟೆ ರಾತ್ರಿಗೆ ಎದ್ದು ಕೂಕಂಡೆ.
ಹತ್ತು ಗಂಟೆ ರಾತ್ರಿ ಎದ್ ಕೂತಿದ್ಯಾ? ಅಲ್ಲ, ಬೆಳಿಗ್ಗೆ ಬಂದ್ರ ಇಲ್ಲ ಮಂಜೆಲ್ಲ ಇರುತ್ತೆ, ಒಳ್ಳೆ ಸಖತ್ತಾಗತ್ ಮಾತ್ರ.
ನಮ್ಮನೆದು ಒಂದು ಚೋಟ್ ಮೆಣಸಿನ್ಕಾಯಿದು ಒಂದು ವಿಡಿಯೋ.
ಅಮ್ಮ
ಯಾವ ಲಾಗ್ ನಿಮ್ದು?
ಅಂಶಿಸೆಲ್ಲ ಅಂಶಿಸೆಲ್ಲ
ಯಾವ್ದ? ಅಂಶಿತ ಲಾಗ್.
ಅಂಶಿತ ಲಾಗ್ ಅಂಶಿತ ಲಾಗ್ ಅಂತಲ್ಲ ಇನ್ನೂ ಕ್ರಿಯೇಟ್ ಮಾಡೋದು ಎಲ್ಲಿತ್ತು ನಂಗೂ ಗೊತ್ತಿಲ್ಲ. ನಾನೇ ಕಾಣ್ಲ ಚಾನಲ್
ಏ ಅಂಶ, ನಿಂಗೆ ಈ ಥರ ಹೇಳಿದ್ದ ಅಮ್ಮ?
ನಿನ್ನ
ವಿಡಿಯೋ ಅಪ್ಲೋಡ್ ಮಾಡೋದು ಕಾಣ್ಲ ಬರ್ತೀನಿ ನಾನ.
ನಿನ್ ಲಡ್ಕಟಿ ಫೋನಿಗೆ ಎಂತ ಅಂದ್ ಬಂದ್
ನಾನು ಲಡ್ಕಟಿ ಅಲ್ಲ ಮರಿತು, ನಂದು ಮೊಬೈಲ್ ತಗೊಂಡೆ ಒಂದ್ ಎರಡು ತಿಂಗಳಾಯ್ತು ಅಷ್ಟೇ. ಲಡ್ಕಟಿ ಇಲ್ಲಿತ್ಗ ನೀ ತೆಗಿತಿದ್ದಿಲ್ಲ ಅದೇ ಲಟ್ಕಟಿ.
ಅಂಶ ನನ್ನ ಮೊಬೈಲ್ ಲಟ್ಕಟ್ಟಿ ಅಂತಾಳೆ ಅಂತ ಬೆಚ್ಚಕೈ ಒಳ್ಳ.
ಇದು ಇದು ಮುರ್ದೋದ್ ಲಡ್ಕಟಿ ಇದು
ಆ ಅಂದ್ರೆ ಎಂತ ಮರ್ಡರ್ ಮಾಡ್ಕೊಂಡ್ಕೊಂಡಿರಿ ಬೆಚ್ಕತಿ ಅಂತ್ರಿ?
ಇದು ಲಡ್ಕಟಿ ಇದು ಇದು ಮುರ್ದೋದ್ ಲಡ್ಕಟಿ.
ಆ ಹಾ ಕೊಡ ಕೊಡ, ಐಫೈ ಕೊಡ, ಐಫೈ ಕೊಡ.
ಹಂಗಾರೆ ನನ್ನ ಫೋನ್ ವಾಪಸ್ ಕೊಡ. ಮುರ್ದೋಯ್ದು ಲಟ್ಕಟ್ಟಿ ನನ್ನ ಮೊಬೈಲ್ ವಾಪಸ್ ಕೊಡ. ಏಯ್ ನನ್ನ ಮೊಬೈಲ್ ವಾಪಸ್ ಕೊಡ.
ನನ್ನ ಮೊಬೈಲ್ ನಾ ದುಡ್ಡು ಕೊಡ್ತಕ್ಕಂಡದ್ದು
ಹಾಂ ಯಾರು ನಿನ್ನ ಮೊಬೈಲಾ? ನನ್ನ ಫೋನ್ ವಿಡಿಯೋ ಮಾಡೋಕೆ ತಗೊಂಡ್ಕೊಂಡು ದುಡ್ಡು ಕೊಟ್ಟು ತಗೊಂಡಿದ್ದಾಳ. ಓಡಬೇಡ ಅಲ್ಲಲ್ಲ, ಏಯ್
ಏ ಬಾ ಈಚೆ ಬಾ ಪಾಪ ಬಾ.
ಅಲ್ಲಲ್ಲ ಹೊಪ್ಕಾಗ ಈಚೆ ಬಾ.
ವೀಡಿಯೋ ತೆಗೋಕಾದ್
ನಾನು ನೀನು ಒಂದು ಡ್ಯಾನ್ಸ್ ಮಾಡುವ, ನಾವಿಬ್ರು ಡ್ಯಾನ್ಸ್ ಮಾಡುವ.
ಸಾಕು ನೀ ವಿಡಿಯೋ ತೆಗ್ದಿದ್ದು.
ನಂದು ಒಂದಂತಾಳ ಮಾರ ಡ್ಯಾನ್ಸ್ ಮಾಡೋಕೆ
ಎಂತ ಅಮ್ಮ ಅಮ್ಮಂಗೆ ಡ್ಯಾನ್ಸ್ ಬರ್ತಿಲ್ಲ ಮರತಿ?
ಏಳು ಡ್ಯಾನ್ಸ್ ಬರ್ತೀನಿ ಅವಳದು ಹಿಂಗೆ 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 ಹಿಂಗೆ.
ಹಾಂ ಹೆಂಗೆ ಹೆಂಗೆ ಹೆಂಗೆ?
ಅದ್ ನಿಂದ ಹೆಂಗೆ ಕಡಿ ಕಡಿ ಉದ್ರಿ ಹೋಗ್ತಿತ್ತು, ಸೊಂಟ ಸೊಂಟ ಉದ್ರಿ ಹೋಗ್ತಿತ್ತು.
ಹಂಗಾರೆ ಕೊಡಿ ಹಂಗಾರೆ ಕಾಮ ಕೊಡಿ ಹಂಗಾರೆ ಕಾಮ ಕಾಮ. ಹಾ ಕೊಡಿ ಕೊಡಿ ಹೆಣ್ಣಾರ್ ಕೊಡಿ ಕಾಮ, ಹೆಣ್ಣಾರ್ ಕೊಡಿ, ನೀ ಹೆಣ್ಣಾರ್ ಕೊಡಿ.
ಕಣಿ ನಾ ನಿನ್ನ ಎತ್ಕಂತೆ ಬಾ, ಅವರೆಲ್ಲ ಒಂದ್ ಪೋಸ್ಟ್ ಮಾಡ್ತೀವಿ, ನಾವು ಒಂದ್ ಪೋಸ್ಟ್ ಮಾಡು ಬಾ.
ಹಾ ಬಾ ಬಾ.
ಹೊತ್ತಾಗ್ತದೆ
ಓ ತಲೆ ತಿರುಗಿ ಉದ್ರಿ ಬೀಳ್ಬೇಡಿ ಮರತಿ ಕಡೆಗೆ ಇಬ್ರೊಟ್ಟ. ಎಂತ ಆಯ್ತು ಅಂಶ ತಲೆ ತಿರುಗ್ತಾ ಎಂತ ಎಂತಲ್ಲ ಅಂತೆ
ಬರತ್ತಿ.
ಅಂಶ? ನೀ ಲಾಗ್ ಹೆಂಗೆ ಮಾಡೋದು ಕಾಂಬ ಸ್ಟಾರ್ಟ್ ಮಾಡ ನಿನ್ ಲಾಗ್.
ಸಾಕಾಯ್ತಲ್ಲ, ನೀರ್ ಕುಡಿ ನೀರ್ ಕುಡಿ, ಕುಡ್ಕೊ ಕುಡ್ಕೊ. ಬಾಯಿ ನೀರ್ ಹಾಕಿದ್ರೆ ಹಂಗೆ ಉಲ್ಟ ಕಾಲು.
ನೀನು
ನಂಗ್ ಬೇಡ, ನಂಗ್ ಸಾಕು.
ಅಂಶ ನಿನ್ ಲಾಗ್ ಸ್ಟಾರ್ಟ್ ಮಾಡ್ಕೊಂಬ ಹೆಂಗೆ ಸ್ಟಾರ್ಟ್ ಮಾಡು. ಹಾಂ
ಯಾರ ಕೊಲ್ಲ ಹಾಕಿಟ್ಟಿ
ಹಾಂ
ಅದೇ ಅಲ್ಲ ಇಲ್ಲ ಯಾರೋ ಕಲ್ಲು ಹಾಕ್ತಿದ್ದೀವಿ
ಫುಲ್ ಹಾಕಿ ಇಟ್ಟಿದ್ದು ಲಾಗ.
ಕೊಲ್ಲ ಹಾಕಿಟ್ಟು ಬೀಳಿದೆ.
ಅಲ್ಕ ನಿಮ್ಮ ಫ್ರೆಂಡ್ ಅವ ಬಂದ ಕಣಿಲ್ಕ ಮಾತಾಡ್ಸ ಅಂಶ.
ಮಾತಾಡ್ದ. ನಂದು ಯೂಟ್ಯೂಬ್ ಚಾನಲ್ ಇತ್ತ, ಸಬ್ಸ್ಕ್ರೈಬ್ ಆಗಿ ನೀನ್ ಹೇಳ. ಏ ಮೊನ್ನೆ ಎಲ್ಲಿಗೆ ಸ್ಮಾರ್ಟ್ ಬಜಾರ್ಗೆ ಆ ಗಂಡ ಹೇಳ್ತಿತ್ತಲ್ಲ ಒಂದ್ ಗಂಡ, ನಂದು ಯೂಟ್ಯೂಬ್ ಚಾನಲ್ ಇತ್ತು, ಒಂದ್ ಸಬ್ಸ್ಕ್ರೈಬ್ ಆಗಿ ನೀನ್ ಮೊಬೈಲ್ ಕೊಟ್ಟಿದ್ದಲ್ಲ, ನೀನು ಅಲ್ಲಿ ಮೊಬೈಲ್ ಕೊಡುವಾಗ ಇಲ್ಲ ಈ ಲೋಕದಾಗಿಲ್ಲ. ಹಾ
ಹಾಯ್,
ಹೆಂಗಿತ್ತು ಮಗ ಪ್ಲೇಸ್?
ಸೂಪರ್ ಇತ್ತು.
ಸೂಪರ್ ಇತ್ತ?
ಹಾ
ಇದು ಕಂಡ್ರೆ ನಂದಿ hills ಕಂಡಾಗಿತ್ತಲ್ಲ, ನೀ ನಂದಿ hills ಕಂಡಿದ್ಯಾ?
ಹಾ ಹಾ ಕಂಡಿದ್ದೆ.
ಎಲ್ಲಿ ಕಂಡಿದೆ? ಒಂದ್ ಸುಳ್ಳು ಹೇಳ್ದ.
ಮೊಬೈಲ್ ಮೊಬೈಲ್
ಹಾ ಮತ್ತ ಕಾಣ್ಲಿ ನೀನ?
ನೀನೇ ತೋರ್ಸಿದ್ಯಲ್ಲ ಮತ್ತೆ ಮೊನ್ನೆ.
ನಿಂಗೆ ಇಷ್ಟ ಆಯ್ತಾ ಪ್ಲೇಸ?
ಹಾ ಹಾ ನಂದೊಂದು ವಿಡಿಯೋ ತೆಗೀನಿ,
ನಾ ಮತ್ತೆ ಎಂತ ಮಾಡ್ತಿದ್ದೆ ಈಗ ಅಂಶ?
ಫೋಟೋ ನಂದು ಒಬ್ಳದೆ ಸಿಂಗಲ್.
ಹಾಂ ಫೋಟೋ ಅಂತೆ ವೀಟ್.
ನಿಂದು ಎಂತದೇ ಬರೀ ಫೋಟೋ ವಿಡಿಯೋ ಫೋಟೋ ವಿಡಿಯೋ ಅಂತ ಒಂಚೂರು ಮಾತಾಡಲ್ಲ ನಮ್ದು ವಿಡಿಯೋದಲ್ಲ.
ಹಾಂ
ನಿನ್ ವಿಡಿಯೋಕ್ಕೆ ಎಂತ ಮಾಡುದು ಪಕ್ಕಟಿ ವಿಡಿಯೋಕ್ಕೆ?
ಪೊಕಟಿ ವಿಡಿಯೋ ಹಂಗಿದೆಲ್ಲ ಒಂತ್ರ ಪೊಕಟಿ ವಿಡಿಯೋ ನಿಂಗೆ ಹೆಂಗ್ ಗೊತ್ತೈತ?
ಗೊತ್ತಾಯ್ತು ನಂಗೆ, ನೀ ಪಕ್ಕಟಿ ವಿಡಿಯೋನೇ ಮಾಡುದು.
ನೀನ್ ಮತ್ತೆ ಅಂತ ಪೊಕ್ಕಟಿ, ನಿನ್ ಮತ್ತೆ ಅಂತ ಒಣಕಟಿ. ನಂದು ಪೊಕ್ಕಟಿ ಅಂತ ನಿಂದು ಒಣಕಟಿ.
ಚೈತ್ರ, ಕುಂದಾದ್ರಿ hills ಗೆ ಒಂದು ಹೋಯಿಲ್ಲ ಅಂತಿದ್ಯಲ್ಲ, ಕರ್ಕ ಬಂದಿದೆ.
ಹ ಹ
ಪ್ಲೇಸ್ ಹೆಂಗಿತ್ತ?
ಕೊಪ್ಪಿತ್ತು
ಸೂಪರ್.
ಸೂಪರ್.
ಇದು ಸೇಮ್ ನಾನ
ಹಾ ಹಾಂ ಅಂಶ ಹೇಳ ಎಂತ ಅಂಶ ಹೇಳ.
ಮಂಗನ್ ಗಣ ಮಾಡತ್ತ. ನಾನ ನಂದಿ hills ಗೆ ಹೋಯ್ಲಿಲ್ಲ, ಆದ್ರೆ ಫೋಟೋ ವಿಡಿಯೋ ಎಲ್ಲ ಕಂಡಿದ್ದೆ, ಸೇಮ್ ಅದೇ ನಂಗೆ ಎಕ್ಸ್ಪೀರಿಯನ್ಸ್ ಅನ್ಸುತ್ತೆ ಕಂಡ್ರೆ.
ನಂದಿ hills ಒಂದು ಹೋಯ್ಲಿ, ನನ್ನೊಂದು ಕೆಳಗೆ ಉದ್ರಿಸಿ ಹಾಕ್ಬೇಡ ಮಾರಾಯ್ತಿ ಸ್ವಲ್ಪ.
ಎಂತಕ್ಕೆ
ಮೊದ್ಲೇ ಸೊಪ್ಪು.
ಆ ಬಿದ್ರ ಕಡೆಗೆ ಪೀಸ್ ಸಿಕ್ಕೋದಿಲ್ಲ ಕಡೆಗೆ.
ಎಂತಕ್ಕೆ? ಇಲ್ಲ ಅಲ್ಲೆಲ್ಲ ಸೈಡಿಗೆಲ್ಲ ಕಟ್ಟಿರಲ್ಲ.
ಸೈಡಿಗೆ ಕಟ್ಟಿರೋದು ಪಿಚ್ ಬಿದ್ ಪಿಚ್ ಬಿದ್ದು ಹಾರಿ ಹೊರ ಕಡೆಗೆ.
ಬಾಲ ನೀವ ಅಂಶ ಬಾಲ ಡ್ಯಾಡಿ ಬಾಲ.
ಹೇಳು ಕತ್ತ ಅಂಶ, ಉದ್ರಿ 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 ಪಿಚ್ ಬಿದ್ದು ಪಿಚ್ ಬಿದ್ದು ಹಾರಿ ಹೊರ ಎಂತ ಮಾಡೋದು?
ನಾನು ಇದ್ನಲ್ಲ ಸ್ಪೈಡರ್ ಮ್ಯಾನ್ ತರ ಹಾರ್ಕ ಬಂದ್ ಕರ್ಕ ಬತ್ತೆ.
ನೀನೇ ಗಾಳಿಯಲ್ಲಿ ತೇಲಾಡೋ ಕಡಿಲ್ಲ
ಎಂತಕ್ಕೆ ಎಂತಕ್ಕೆ
ಅಂಶ.
ನೀವೆಲ್ಲ ಹಿಡ್ಕೋಬೇಡಿ, ನಿಮ್ಮೊಳಗೆ ನನ್ ಬೆಳೆಸ್ಬೇಡಿ.
ಎಂತಕ್ಕೆ ನಂಗೆ ಅಷ್ಟು ಚಾಸ್ತಿದ್ರ್ಯಾ?
ಹೌದಾ?
ಈ ಕಾಣಿ ನಾನು ಇಷ್ಟು ದಪ್ಪಿದ್ದೆ ಕಾಣಿ, ಹೆಂಗ್
ಓ
ಏನ್
ಹೆಂಗ್ ಅಂಡ್ ಎನರ್ಜೆಟಿಕ್
ಏನೇ ಕೊಡ್
ಹೆಂಗ್ ಅಂಡ್
ಎನರ್ಜೆಟಿಕ್
ಏನೇ ಕೊಡ್ಡಿ ಏನೇ ಕೊಡ್ಡಿ.
ಹೆಂಗ್ ಅಂಡ್ ಹೆಂಗ್ ಅಂಡ್ ಎನರ್ಜೆಟಿಕ್ ಅಲ್ಲ, ಹೆಂಗ್ ಅಂಡ್ ಒನ್ ಕಟ್ಟಿಂಗ್.
ಹ್ಮ್ ಅಲ್ಲ ಹೆಂಗ ಅಂಡ್ ಕುಳ್ಗಡ್ಡಿ. ಯಾರು ಇಲ್ಲೊಂದು ಡಿಫ್ರೆನ್ಸ್ ಅಂತಂದ್ರೆ ಇಲ್ಲ ತಂಪ್ಲಿತ್ತು ಕಣೆ, ಅಲ್ಲಿ ಆಚೆ ಮುಂದೆ ಅಲ್ಲೆಲ್ಲ ಫುಲ್ ಬಿಸಿಲಿತ್ತು.
ಹಾ
ಅದೆಂತಕ್ಕೆ ಹಂಗೆ?
ಅಲ್ಲೇ ಹೋಗಿ ಒಂದ್ಸತಿ ಕಣ್ಕ ಬಾ ಎಂತಕ್ಕಂತೇಳಿ.
ಏ ಮಂಗ,
ಅಲ್ಲ ಅಂಶ,
ಏನ
ನಿಂಗ್ ಡ್ಯಾಡಿ ಅಂದ್ರೆ ಇಷ್ಟನಾ ಇಷ್ಟ ಇಲ್ಲಿಯ?
ನಂಗೆ ಇಬ್ರು ಇಷ್ಟ ಇಲ್ಲ.
ಇಬ್ರು ಇಷ್ಟ ಇಲ್ಲಿಯ? ಹಂಗಾರೆ ಮತ್ತೆ ಯಾರು ಇಷ್ಟ?
ಇಬ್ರು ಇಷ್ಟೇ ಇಲ್ಲಿಯಾ? ಹಂಗಾರೆ ನಮ್ಮೊಟ್ಟಿಗೆ ನೇಪದ್ ಬೇಡ, ಹೋಗ ಹೋಗ್, ನಮ್ಮೊಟ್ಟಿಗೆ ಬೇಡ.
ಹಾ ಹೋಗ್.
ಚೈತ್ರ ಇಲ್ಲೇ ಬಿಟ್ಟಿಕಪ್ಪ.
ನಂಗ್ ಅಮ್ಮ ಅಮ್ಮ
ಹ್ಞೂ
ಹಾ
ನಂಗೆ ಡ್ಯಾಡಿ ಇಷ್ಟ ಇಲ್ಲ, ನೀನೇ ಇಷ್ಟ.
ಅಲ್ಲ ಈಗ ಫಸ್ಟಿಗೆ ಇಬ್ರು ಇಷ್ಟ ಇಲ್ಲ ಅಂದ್ಯಲ್ಲ, ಈಗ ಅಂತ ನನ್ ಸುದ್ದಿ ಅಂತ ಕೇಳು.
ಹಾಂ, ನಿನ್ನ ನಂಬೋಕಾತಿಲ್ಲ ಅಂಶ ನೀನು.
ಹೌದು, ಅವಳ ಉಸಿರು ಒಳ್ಳೆ ಯಾವ ಯಾವ ಟೈಮ್ ಯಾವ ಯಾವ ಟೈಮಿಗೆ ಚೇಂಜ್ ಆಗ್ತಾಳೆ ಅದು ಹೇಳೋಕಾಗ್ತಿಲ್ಲ.
ನಾನು ಉಸಿರು.
ಡಬ್ಲ್ಯೂ ಡಬ್ಲ್ಯೂ
ಏ ಹೋಗು ಬೀಳಕ್ಕಿತ್ತು.
ಆ ಬಾಟ್ಲಿ
ಅಲ್ಲ, ಆ ಬಾಟ್ಲಿ ಇತ್ತಲ್ಲ ಹೋದಂಗೆ ನಿನ್ ಚಪ್ಪಲ್ ಹೊತ್ ಗಾಡಿದೆ ಹೆಕ್ಕ ಅಂತೂ ಆತಿಲ್ಲ, ಸಾಧ್ಯ ಇಲ್ಲ.
ಹೇಕಬಪ್ಪ.
ನೀನ್ ಹೋಯ್ ಕರೆ ಹೋಯ್ ಗೊತ್ತಾ, ನಂಗಂತಂದ್ರೆ ಬಪ್ಪದಿಲ್ಲ ಆ ಸಂಜೆಯಲ್ಲಿ ಹೋಯ್ ನೀನ್ ಹೋಯ್ ಹೆಕ್ಕ ಬರ್ಕಷ್ಟೇ.
ಅದು ಮೂರುವ ಅದು ಮೂರುವ
ಆ ಮುರಿದ್ರು ಬೆಸ್ಕ ಬತ್ರಲ್ಲ.
ಕೊಚ್ಚಿದ ಮೂರುವ.
ಕೊತ್ತಿಯ ಕೊತ್ತಿದಕ್ಕ ಬೈಂದ್ರಮ್ಮ ಎಂತ ರೋಡಿ ಜಂಪ್ ಮಾಡೋಕಿತ್ತೆ ಅವಳ್ದು ಎಂತ ಕತ್ತಿ ಇಲ್ಲ ಎಲ್ಲಿ
ಕೊತ್ತಿದಾಗ ಬಂದಿದ್ಯಾ ಎಂತಕ್ಕೆ?
ಅದಕ್ಕ ನನ್ನ ಬಾಟ್ಲಿ ನನ್ನ ಬಾಟ್ಲಿ ಚಪ್ಪಲ್ ನಾನೇನು ಕೇಳೋಕೆ ಹೊರ ತಗೋಬೇಕು.
ಹಾ ಓ
ಗೊತ್ತೆಂಗ ಒಳ್ಳೆ ಐಡಿಯಾ ಹಾಕೊಂಡು ಇಟ್ಕೊಂಡಿದ್ದೆ ಹಂಗಾರ ಅಲ್ದ
ಅಮ್ಮ ಪಾಪ ನಮ್ಮ ಸೋನು ಬೇಕೆ ಅಂತ ಬರ್ತಿತ್ತೋ ಏನೋ.
ಕರ್ಕ ಬರ್ಕಿದಿತ್ತು.
ಮನೇಲಿ ಅಂಶ ಬೆಕ್ಕಿನ ಬಿಟ್ಟು ಬಂದಿದೆ.
ಬೇಕು
ಅವಳಿಗೆ ಇಲ್ಲಿ ಬಂದ್ರು ಬೇಕಿಂದೇ ನೆನ್ಪೀಗ.
ಅಯ್ಯೋ ಪಾಪ,
ಪಾಪ ನನ್ ಬೇನು.
ಕರ್ಕ ಬರ್ಕಿತ್ತು ಹಂಗಾರ.
ಅಮ್ಮ ನೀ
ಅಲ್ಲ ಹಂಗಾರೆ ನೀನು ಬಬ್ಬೇಡ ಇತ್ತು ಅಂಶ, ಬೆಕ್ಕಿನೊಟ್ಟಿ ಮನೇಲಿ ಇರ್ಲಕ್ಕಿದಿತ್ತು.
ಹೌದು ಕೂತ್ಕೊಂಡ್ಲಾಗತ್ತು.
ಅಮ್ಮನೇ ಬಾಬಾ ಅಂತ ಹೊಸದ್ದು.
ಓ ಅಮ್ಮನೇ
ಕಾ ಆಯ್ತಾ? ಇದೇ ನೆನ್ಪಿಟ್ಕೊಂಡಿದೆ. ಇನ್ ನಾನು ಅವಳು ಎಲ್ಲಿಗೂ ಕರ್ಕೋತಿಲ್ಲ. ಆ ಗ್ಯಾರಂಟಿ.
ಆಯ್ತು.
ಇನ್ ಇನ್ ಗ್ಯಾರಂಟಿ ನನ್ನ ವಿಡಿಯೋಕ್ ನಿನ್ನೆ ಕರ್ಕೊಂಬಂದಿಲ್ಲ ನಾನು.
ನಾನು ನಿನ್ ವಿಡಿಯೋಗೆ ಬರ್ತಿಲ್ಲ.
ಇಷ್ಟು ದಿನ ಬರ್ತಿದ್ಯಾ ಅವಳ?
ಅಲ್ಲ, ನಂದು ವಿಡಿಯೋ ನನ್ ವಿಡಿಯೋ ಅಂತಾಳ. ಎಲ್ಲಿ ಯಾವ್ದು ಚಾನಲ್ ಓಪನ್ ಮಾಡಿದಾಳ, ಯಾವ ಫೋನ್ ಓಪನ್ ಮಾಡಿದಾಳ ನಂಗೆ ಗೊತ್ತಿಲ್ಲ.
ನನ್ನ
ಎಲ್ಲ ಮೋಸ್ಟ್ಲಿ ಎಲ್ಲ ಕಳ್ಕೊಂಡು ಎಲ್ಲ ಫೋನ್ ಗಿನ್ ಇಟ್ಕೊಂಡಿದ್ದಾಳೆ ಎಂತ ಕತಿ ಮಾರ್ರೆ.
ಹೌದಾ ಅಂಶ?
ಹೌದು, ನನ್ನ ಹತ್ರ ಹೊಸ ಮೊಬೈಲ್ ಇತ್ತು, ಮೊನ್ನೆ ಅಷ್ಟೇ ತಗೊಂಡು.
ಓ
ಯಾವ ಫೋನ್? ಐಫೋನಾ?
ಅಲ್ಲ, zero W zero W.
ಹ್ಮ್
Zero W ಅಂತ ಮಾಡೆಲ್ ಇತ್ತ ಮತ್ತೆ?
ಇವಳು ಕಂಡು ಹಿಡುತ್ತ, ಇವಳು ಕಂಡ ಹಿಡುತ್ತ ಅಲ್ದ?
ಅದು ಯಾವ್ದ
ನೀ ಕಂಡು ಹಿಡುತ್ತಲ್ಲ. ಗೈಸ್, ಇಲ್ಲ ಫಾಗ್ ಬತ್ತಿತ್ತು ಕಾಣಿ, ಒಳ್ಳೆ ಫಾಗ್ ಬತ್ತಿತ್ತು ಮಾತ್ರ.
ಹೋಗಿ
ಹೊಗೆ ಅಲ್ದೆ ಅದ ಅದು ಐಸ್ ಮಂಜು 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 ಬತ್ತಿತ್ತು. ಅಂಶು ಅಂಶು ಅದು ಎಂತ ಗೊತ್ತಾ? ಮಂಜು ಮಗ ಅದು ಇಲ್ಲೆಲ್ಲ ಹೋತಿತ್ತು ಕಾಣಲ್ಲ ಕಾಣ್.
ಹಾ, ಅದು ಹಾಗೆ ಮಂಜು ಅಂದ್ರೆ
ಅಕ್ಕ ಚೂರ್ ಚೂರ್ ಹೋತಿತ್ತು.
ಹಾ ಲಾಗ್ ಕುಂದಾಪುರ ನಮ್ದು ಹಾಲಡಿಯಲ್ಲ ಅಂತಿದ್ರು.
ಹಾ
ಅಂಶ? ಅಂಶ ನಿಜ ಮರಗ್ತಿದ್ಯಾ ಕಾಂಬ ಅಂಶ ತೋರ್ಸ ಕಾಣ, ಇಲ್ಲಿ ಕಾಣ ಅಂಶ.
ಹಾ ಬಾಯಿಗೆ ಒಂದ್ ಇದು ಐಸ್ ಕ್ರೀಮ್ ತಂದಿಡಿ.
ಅದು ಯಾರಲ್ಲ ಹೋಗ್ತಿದ್ರು ಮುಂದೆ ಅಲ್ಲಿ ಕಾಣ.
ಹೊಲ್ ಗೆದ್ದೆ ಹೂಡ್ತಿದ್ರಲ್ಲ ಅಂಶು, ಸಂಕಜ್ ಹೂಡ್ತಿದ್ದ ಗೆದ್ದೆ ಹೊಲ್ಗ.
ಹೌದು
ಹೌದು, ನನಗೆ ಬೇಕಾತಾಳ
ಅಂಶ ಶಂಕರ್ಜಿ ಅದೇ ಮಾವನ ಅಜ್ಜ.
ಅಜ್ಜ.
ಅಯ್ಯ ನವಾತಿರನ ಪನಕ್ಯಾಸಿತನ ಇಲ್ಲ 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 ನಾಳೆ.
ಇದ್ಯಾರ ಡೈಲಾಗ್? ನಾರಾಯಣ ಡೈಲಾಗ ಹೇಳಿಕೊಟ್ಟಿದ್ಯಾ ನಿಂಗೆ? ನಾರಾಯಣ ಡೈಲಾಗ.
ಯಾರು ಹೇಳಿಕೊಟ್ರು?
ಅಮ್ಮ.
ನಾನಾ?
ಆ ಅಂಶ ಕೈ ಕೊಡ ಕೈ ಕೊಡ ಕೈ ಕೊಡ.
ನಾನಾ? ನಾನಲ್ಲ, ಡ್ಯಾಡಿ ಡ್ಯಾಡಿ ಹೇಳಿಕೊಟ್ಟರು.
ನನಗೆ ಗೊತ್ತಿಲ್ಲ, ನಾನು ಹೇಳಿಕೊಡ್ಲಿಲ್ಲ ಅಲ್ಲ ಅಂಶ, ನಾ ಅದನ್ನ ಹೇಳ್ತನಾ.
ಹಾ ಹಾ ಹಾ, ನೀನೇ ಹೇಳಿಕೊಟ್ಟದ್ದು,
ಹಾ
ಕಳ್ರ ಹೇಳಿಕೊಟ್ಟದ್ದೇ ಗೊತ್ತಾತಿಲ್ಲ.
ಇಬ್ಬರೇ ಹೇಳಿಕೊಟ್ಟಿದ್ ನಂಗೆ.
ಹಾ,
ನಾರಾಯಣಜ್ಜ ಈ ಲಾಕ್ ಕಾಂತಿದ್ರೆ ನಾಳೆ ಚೈತ್ರನಿಗೆ ಸರಿ ಉಗಿನಿ ಅಕ್ಕ.
ನಂಗಲ್ಲ, ಅಂಶುಗೆ ಮತ್ತೆ ಅಂಶು ಡ್ಯಾಡಿಗೆ.
ಚೈತ್ರ ಕಾಣೆ ನಿಮ್ದು ಮಿಮಿಕ್ರಿ ಮಾಡೋಕಲ್ಲ ಹೇಳಿಕೊಟ್ಟಿದ್ದಾಳ ಪಾಪ ಅಂಶುಗೆ.
ನಾನಲ್ಲ ನಾನಲ್ಲ ಹೇಳಿಕೊಟ್ಟದ್ದ, ಅಂಶುಗೆ ಅಂಶು ಡ್ಯಾಡಿ ಹೇಳಿಕೊಟ್ಟದ್ದು.
ನಾರಾಯಣಜ್ಜ ನಾನಲ್ಲ ಅಂಶ ಯಾರ?
ಏನು ಏ ಅಲ್ಲ, ನೀವಿಬ್ರು ಟ್ವಿನ್ನಿಂಗ್ ಹಾಕೊ ಬಂದ್ರಿ ಅಲ್ಲ ಡ್ರೆಸ್ ಅಂಶು, ಪ್ಯಾಂಟು ಟ್ವಿನ್ನಿಂಗ್, ಶರ್ಟು ಟ್ವಿನ್ನಿಂಗ್.
ಹೌದು, ನಾವಿಬ್ರು ಒಂದೇ ತರ ಡ್ರೆಸ್ ಹಾಕ ಬಂದಿದ್ವಿ, ನೀನ್ ಮಾತ್ರ ಬೇರೆ ಅಲ್ಲ ಅಂಶ?
ನಾನ್ ಮಾತ್ರ ಬೇರೆ. ಏನ ಕಂಡ್ರ ಏನು ಅಷ್ಟು ಮುದ್ದು ಮಾಡುದ್ ಕಂಡ ಮಾಡ್ಕಪ್ಪ.
ಅಯ್ಯೋ, ನನ್ನ ಕಾಲು ಹೋಯ್ತು.
ಯಪ್ಪ ದೇವ, ಎಂತ ಆಯ್ತು? ಕಾಲ್ ಗ್ಯಾರಿ ಬಿದ್ದೈತಿ ಕಣೆ.
ನೀನೇ ಪ್ಯಾಂಟ್ ಹಾಕ ಬಂದ, ನಾವು ಪ್ಯಾಂಟ್ ಹಾಕ ಬಂದಿದ್ದು.
ಇದೆಂತ ಕಟ್ಟಿ ಎಲ್ಲ ಇತ್ತಲ್ಲ ಮತ್ತೆ.
ಹಂಗೆ ಹಿಂಗೆ ಕೂತಿ.
ಕೊಚ್ಚಲಿ ಸಮ. ಹ್ಮ್ ಬಾ ಅಪ್ಪ ಬಾ.
ತಡೆ ತಡೆ ತಡೆ.
ಎಂತ ಮಾರತಿ, ಬೆಳಿಗ್ಗೆ ಹಲ್ಲು ಚಿಲ್ಲಿ ಇಲ್ಲಿಗೆಲ್ಲ ಕಿಸ್ ಕೊಡ್ತೀಯಲ್ಲ ವಾಸನೆ ಏನ ಅಬ್ಬಾ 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 ಹೇಳಿ. ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ಲಾಗ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ. ಅಲ್ಲಿ ತನಕ ನೋಡ್ತಾ ಇರಿ ಚೈತ್ರ ಲಾಗ್ಸ್ ಚಾನಲ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಟಾಟಾ, ಬಾಯ್.
ಬಾಯ್.